ಗೌಡ್ರು ನಮಸ್ಕಾರ.
ನಮಸ್ಕಾರ
ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ನಾಗರಾಜ್ ಪ್ರಜಾವಾಣಿ. ಹಾಗೆಯೇ ಇವತ್ತು ತಾವೊಂದು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಒಂದು ಪತ್ರಿಕೆ ಹೇಳಿಕೆ. ಯಾವ ವಿಚಾರವಾಗಿ?
ಸರ್, ನಮ್ಮ ರೋಡು ಡಾಂಬರೀಕರಣ ಆಗಿರೋ ವಿಚಾರ ಸರ್.
ಎಲ್ಲಿ ರೋಡು?
ಬನ್ನೂರು ಟು ಮೈಸೂರು ಟು ಮಳವಳ್ಳಿ ರೋಡು, ಅಂದರೆ ನಮ್ಮ ಮಂಡ್ಯ ಸರ್ಕಲಿಂದ ಸಂತೆಮೇಳ ಸರ್ಕಲ್ವರೆಗೆ,
ಹಾಂ. ಹಾಂ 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 ಚಾಮನಹಳ್ಳಿ ಸರ್ಕಲಿಂದ.
ಬನ್ನೂರು ಚಾಮನಹಳ್ಳಿ ಸರ್ಕಲಿಂದ ಸಂತೆಮೇಳ circle, BGS circle
ಹಾಂ, BGS circle ಬರುತ್ತೆ ಇದು. ಹಾಂ, ಏನಾಗಿದೆ?
ಸರ್. ಅದು ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ ಇತ್ತು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸರಿ.
ಇಂಜಿನಿಯರ್ ಶಿವಸ್ವಾಮಿ ಅವರು ಕೆಲಸ ನಿರ್ವಹಿಸ್ತಾ ಇದ್ರು.
ಹ್ಞೂ
ನಾನು ಬಂದು ಅವ್ರನ್ನ ಕೇಳಿದೆ, ಇವತ್ತು ಕಾರ್ಮಿಕ ದಿನಾಚರಣೆ ಇದೆ, ಇಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀರಿ, ಜೊತೆಗೆ ನೀವು ಡಾಂಬಾರೀಕರಣ ಮಾಡ್ತಾ ಇರೋದು ಕಳಪೆ ಆಗಿದೆ, ನೀವು ಈ ಪೈಪ್ಲೈನ್ ಮಾಡಿರೋದನ್ನ ಸರಿಯಾದ ರೀತಿಲಿ ಜಲ್ಲಿಗಳನ್ನ ತಗೊಂಡೋಗಿ ನೀವು ಬೇರೆ ಕಡೆ 10 ಲೋಡ್ನ ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದೀರಿ, ಅಲ್ಲಿ ಮೆಟ್ಲಿಂಗು ಮಾಡಿಲ್ಲ, ಜೊತೆಗೆ ಅದಕ್ಕೆ ನೀರು ಬಿಟ್ಟು ಸರಿಯಾದ ರೀತಿ ಕೆಲಸನೂ ಮಾಡಿಲ್ಲ.
ಹ್ಞೂ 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 ಮೆಟ್ಲಿಂಗ್ ಮಾಡಿಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ನೀವು ಈ ಕಾಮಗಾರಿನ ನಿಲ್ಲಿಸ್ಬಿಟ್ಟು ಸರಿಯಾದ ರೀತಿ ಕೆಲಸ ಮಾಡಿ ಅಂತ ನಾವು ಶಿವಸ್ವಾಮಿ ಅವ್ರಿಗೆ ಮನವರಿಕೆ ಮಾಡ್ದೋ.
ಹ್ಞೂ
ಮನವರಿಕೆ ಮಾಡಿದ್ಮೇಲೆ ಅವರು ನಾವು ಪ್ಲ್ಯಾನ್ ಎಸ್ಟಿಮೇಟ್ ಎಲ್ಲ ಕೊಡಿ ಅಂತ ಕೇಳಿದ್ರು.
ಅಲ್ಲ, ಅವ್ರು ಇಲ್ಲಿಗೆ ಬಂದೇ ಇರ್ಲಿಲ್ವಲ್ಲ, ಈ ಸ್ಪಾಟ್ಗೆ ಬಂದಿರ್ಲ್ವಲ್ಲ ಅವರು?
ಯಾರು ಸ್ಪಾಟಲ್ಲಿ ಸ್ವಲ್ಪ ಹೊತ್ತಿದ್ರು, ಸ್ವಲ್ಪ ಹೊತ್ತಿದ್ರು, ಸ್ವಲ್ಪ ಹೊತ್ತಿದ್ದು ಹೊಟ್ಟೋದ್ರು.
ಅಷ್ಟೇ. ಹ್ಞೂ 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 ನಾವು ಬಂದಾಗ ಇರಲಿಲ್ಲ ಅವರು, ಅದಕ್ಕೆ.
ನಾವು ಬಂದಾಗ ಇದ್ರು.
ಹಾಂ.
ನಾವು ಬಂದು ಕೇಳ್ದೋ.
ಹ್ಞೂ
ಕೇಳಿದಾಗ ಸರ್ ಈ ಥರ ಕಳಪೆ ಕೆಲಸ ನಡೀತಾ ಇದೆ, ಇದು
ದಾಖಲಾತಿ ಇಲ್ಲ ಅಂತ ಕೇಳಿದಂತಲ್ಲ.
ದಾಖಲಾತಿ ಇಲ್ಲ, ನಾವು ಆಫೀಸಲ್ಲಿ ಅರ್ಜಿ ಕೊಟ್ಟಿದ್ರು, ಇನ್ನೂ ದಾಖಲಾತಿ ಕೊಟ್ಟಿಲ್ಲ.
ಹ್ಞೂ
ಜೊತೆಗೆ ಟಾರು ಏನು ಹಾಕ್ತಿ, ಏನು ನಿಮ್ಮದು ಎಸ್ಟಿಮೇಟ್ ಇದೆ, ಪ್ಲ್ಯಾನ್ ಇದೆ, ಎಷ್ಟು ಇಂಚ್ ಹಾಕ್ಬೇಕು ಏನು ಅಂತ ಕೇಳ್ದೋ.
ಹ್ಞೂ ಹ್ಞೂ ಹ್ಞೂ
1.5 ಇಂಚ್ ಹಾಕ್ಬೇಕು ಅಂತಂದ್ರು. 1.5 ಇಂಚ್ ಹಾಕುತ್ತಾ ಇರೋದು ನೀವು ಹಾಕ್ತಾ ಇಲ್ವಲ್ಲ 1.5 ಇಂಚು ಅಂತ ಕೇಳ್ದೋ.
ಹ್ಞೂ
1.5 ಇಂಚು ಟಾರ್ ಹಾಕೇ ಇಲ್ಲ.
ಹ್ಞೂ
ಆಮೇಲೆ ಏನು ಮಾಡೋರೆ, ಕೆಳಗಡೆ ಒಂದು ಆಯಲ್ ಬರುತ್ತಂತೆ, ಯಾವುದೋ ಟಾರ್ ಆಯಲ್, ಆ ಆಯಲ್ನ ಸರಿಯಾಗಿ ಹಾಕ್ತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಜೊತೆಗೆ ಧೂಳು ಕೆಳಗಡೆ ಡಸ್ಟ್ ಇರೋದನ್ನ ಕ್ಲೀನಿಂಗ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಸರ್, ಈ ಕಾಮಗಾರಿ ಮಾಡ್ತಾ ಇರೋದು ನೀವು ಕಳಪೆ ಕಾಮಗಾರಿ ಮಾಡ್ತಾ ಇದ್ದೀರಿ, ಈ ಕಾಮಗಾರಿನ ನಿಲ್ಲಿಸ್ಬಿಟ್ಟು ದಯವಿಟ್ಟು ಇದೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು, ಇವತ್ತು ಕಾರ್ಮಿಕ ದಿನಾಚರಣೆ ಇದೆ, ಇವತ್ತು ಕಾರ್ಮಿಕರ ಕೆಲಸ ಕರ್ಕೊಂಡಿರೋದು ನೀವು ಮೊದಲನೇ ಅಪರಾಧ.
ಹ್ಞೂ ಹ್ಞೂ
ನೀವು ಹಿಂಗಾಗಿ ಕೆಲಸನ ನಿಲ್ಲಿಸ್ಬಿಟ್ಟು ನಾಳೆ ಬಂದು ಕ್ಲೀನಾಗಿ ಧೂಳೆಲ್ಲ ಗುಡಿಸ್ಬಿಟ್ಟು ಕ್ಲೀನಾಗಿ ಡಸ್ಟ್ ಎಲ್ಲ ಎತ್ಬಿಟ್ಟು ಕೆಲಸ ನಿರ್ವಹಿಸಿ ಸರ್ ಅಂದವನು. ಹಂಗಂತ ಆಯಿತು ಸರ್, ನಿಲ್ಲಿಸ್ಬಿಟ್ಟು ನಾವು ಕೆಲಸ ಮುಂದೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದವರು. ಪುನಃ ನಾವು ಸಂತ ಮಾಡ್ಕೋಗಿದ್ದು ಊಟ ಮಾಡ್ಕೊ ಬರುವ ಅನ್ನೋಷ್ಟಲ್ಲ ಅವ್ರ ಅಡ್ರೆಸ್ ಇಲ್ಲ, ಕೆಲಸನೇ ಇಲ್ಲ.
ಹ್ಞೂ ಹ್ಞೂ
ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ತಾಯಿದ್ರು. ನಾವು ಬಂದು ಕೆಲಸ ನಿಲ್ಲಿಸ್ಕೊಳ್ಳ ಅಂತ ಹೇಳಿದ್ರಲ್ಲಪ್ಪ ಇಂಜಿನಿಯರು, ಏನು ಅವ್ರ ಕೆಲಸ ಏನು ಹೇಳಿದ್ರು ನಿಮ್ಗೆ ಅಂದ್ರೆ, ಸರ್ ನೀವು ಇಂಜಿನಿಯರ್ ಹತ್ರ ಮಾತಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೊತೀವಿ ಅಂತ ಕಾರ್ಮಿಕರು ಕೆಲಸ ಮಾಡ್ತಿದ್ದವ್ರು ಹೇಳಿದ್ರು.
ಹ್ಞೂ ಹ್ಞೂ
ಹಂಗಾಗಿ ನಾವು ಇಂಜಿನಿಯರ್ ಶಿವಸ್ವಾಮಿ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಫೋನು ಎತ್ತಲಿಲ್ಲ, ರಿಸೀವ್ ಮಾಡಿಲ್ಲ,
ಸಾರ್, ಇವರು ನಾಮಫಲಕ ಹಾಕಿಲ್ಲ. ಎಷ್ಟು ಮೀಟ್ರು, ಎಷ್ಟು ಅಳತೆ, ಎಷ್ಟು ಇಂಚು, ಎಷ್ಟು ದುಡ್ಡಿನ ಸರ್ಕಾರದ ವ್ಯವಸ್ಥೆ ಏನೂ ಹಾಕಿಲ್ಲ.
ಏನೂ ಹಾಕಿಲ್ಲ ಅವರು. ಅವ್ರೇನು ನಮ್ಗೇನು ಮಾಹಿತಿನೂ ಕೊಟ್ಟೇ ಇಲ್ಲ, ನಾವು ಮಾಹಿತಿ ಕೊಟ್ಟೇ ಇಲ್ಲ.
ಆಯಿತಾ? ಹಾಂ.
ಜೊತೆಗೆ ನೋಡಿ, ಈಗ ಏಕಾಲಿ ಗುಂಡಿ ಬೀಳ್ತಾ ಇದೆ, ಗುಂಡಿ ಬಿದ್ದಿದೆ, ಈಗ ಗಾಲಿ ಬಿದ್ದೋಗಿದೆ.
ಹ್ಞೂ ಈಗ ಮೇ 1ನೇ ತಾರೀಕು ಮಾಡಿರೋ ಕಾಮಗಾರಿಕೆ ಇವತ್ತು ಬಂದು ಎಷ್ಟು ತಾರೀಕು ಇವತ್ತು?
ಏನು ಈಗ 20.
20. ಎಷ್ಟು ದಿನ ಆಯ್ತು ಅಲ್ಲಿಗೆ?
1ರಿಂದ 20ನೇ ದಿನ, 20ನೇ ದಿನಕ್ಕೆ ಗುಂಡಿ ಬಿದ್ದವೆ.
ಹಾಂ ಹಾಂ.
ಅಂದರೆ ನಾವು ಅವತ್ತೇ ಕಳಪೆ ಕಾಮಗಾರಿ ಕೆಲಸ ಅಂತ ನಾವು
ಇದು ಬಂದು ರಾಜ್ಯ ಹೆದ್ದಾರಿ.
ರಾಜ್ಯ
ಆಯಿತು, ಅರ್ಥ ಆಯ್ತಾ? ಇದು ಡಬಲ್ ರೋಡ್ ರಾಜ್ಯ ಹೆದ್ದಾರಿ. ಒಂದು ನಾಮಕ ಫಲಕ, ಯಾವುದೇ ರೀತಿ ಸೂಚನಾ ಫಲಕಗಳಿಲ್ಲ.
ಆ ಸೂಚನಾ ಫಲಕಗಳನ್ನ ನಾವು ಇಂಜಿನಿಯರ್ ಸತೀಶ್ ಅವ್ರಿಗೆ ಹೇಳ್ದೋ, AEE Satish ಅವರವರು, ಸರ್ ಜೀವಗಳ ಮೇಲೆ ಆಟ ಆಡಬೇಡಿ ನೀವು, ನಿಮ್ಮದು ಜೀವ ಅಂತ ತಿಳ್ಕೊಂಡು ಇಲ್ಲಿ ಸರ್ ಸುಮಾರು ಜನ ಬಿದ್ದವ್ರೆ.
ಹಾಂ. ಹ್ಞೂ. ಹಾಂ ಹಾಂ. ಸುಮಾರು ಸಾರಿ ಬಿದ್ದವರಲ್ಲ ಇಲ್ಲಿ, ಸುಮಾರು ಸಾರಿ ಬಿದ್ದವ್ರು, ನಾನೇ ಸುದ್ದಿ ಮಾಡಿದ್ದೀನಿ.
ಮೊದಲು ಪೈಪ್ ಲೈನ್ ಮಾಡುವಾಗ ಒಂದು 50 ಜನ ಮೇಲೆ ಬಿದ್ದವ್ರೆ, ಕೈ ಕಾಲು ಕಳ್ಕೊಂಡು ಮುರ್ಕೊಂಡಿರೋರು ಅವ್ರೆ, ಕೈ ಕಾಲು ಮುರ್ಕೊಂಡು ಆಸ್ಪತ್ರೆ ಸೇರಿರೋರು ಅವ್ರೆ.
ಹ್ಞೂ.
ಹಂಗಾಗಿ ನಾವು ಶಿವಸ್ವಾಮಿ ಅವ್ರಿಗೆ AEEಗೆ ಬೇಕಾದಷ್ಟು ಮನವರಿಕೆ ಮಾಡ್ದೋ, ಆದ್ರೆ ಅವರು ಸರಿಯಾದ
ಅಲ್ಲ, ರೋಡ್ ಆದ್ಮೇಲೂ ಬಿದ್ದವ್ರೆ, ರೋಡ್ ಹಾಕಿದ ಮೊದಲು ಸಿಕ್ಕಾಪಟ್ಟೆ ಬಿದ್ದವ್ರೆ.
ಬಿದ್ದವ್ರೆ.
ಆಮೇಲೆ ಹಂಸ ಹಾಕೋರೆ, ಅಲ್ಲಿಗೊಂದು ಜೀಬ್ರಾ ಪಟ್ಟೆ ಇಲ್ಲ, ಲೈಟ್ ವ್ಯವಸ್ಥೆ ಇಲ್ಲ.
ಅಂಶ ಹಾಕಿದಾಗ ನಾವು ಲೈಟ್ ವ್ಯವಸ್ಥೆ ಇಲ್ಲ. ಆಮೇಲೆ ನಾವು ಅದು ಹೇಳ್ದೆ ಅವ್ರಿಗೆ,
ಹ್ಞೂ.
AEE Satish ಅವ್ರಿಗೆ, ಸರ್ ಇಲ್ಲಿ ಜನ ಬೀಳ್ತಾರೆ, ಸರಿಯಾದ ರೀತಿ ಕೆಲಸ ನಿರ್ವಹಿಸಿ, ಇಲ್ಲಾಂದರೆ ಕೆಲಸ ಮಾಡಬೇಡಿ ಕಾಮಗಾರಿನ.
ಆಗ್ಲೇ ಹಳ್ಳ ಬಿದ್ದಿದೆಯಲ್ಲ, ತಾರ್ ಎದ್ದೋಗಿದೆ.
ಆಗಲೇ ಹಳ್ಳ ಬಿದ್ದೋಗಿದೆ. ನಾನು ಅವತ್ತೇ ಕಂಪ್ಲೇಂಟ್ ಮಾಡಿದ್ದೀವಿ. ಸತೀಶ್ ಅವ್ರದ್ದು, ಶಿವಸ್ವಾಮಿ ಅವ್ರ ಇಂಜಿನಿಯರ್ದು ಬೇಜವಾಬ್ದಾರಿ, ಜೊತೆಗೆ ಕಾಂಟ್ರಾಕ್ಟ್ರು, ಇವ್ರು ಮೂರು ಜನ ಸೇರಿ ಸಾಮೀಲ್ ಮಾಡಿ ಈ ಕಳಪೆ ಕಾಮಗಾರಿ ಮಾಡಿಬಿಟ್ಟು ಜನಗಳನ್ನ ಬೀಳೋಕೆ, ಜನಗಳ ಜೀವ ಜೊತೆ ಆಟ ಆಡೋಕೆ ಇವರು
ಅಲ್ಲ, ಬಿಲ್ ಹೆಂಗ್ ಕೊಡ್ತಾರೆ ಸರ್ ಇವರು? ಇವ್ರಿಗೆ ಈ ಥರ ಕಳಪೆ ಕಾಮಗಾರಿಕೆ ಮಾಡಿದ್ರೆ ಹೆಂಗ್ ಇಂಜಿನಿಯರ್ಸ್ ಏನಾಗ್ತಾರೆ ಇವರು?
ಇದಕ್ಕೆ ಬಿಲ್ ಕೊಟ್ಟರೆ ಶಿವಸ್ವಾಮಿ ಮತ್ತು Satish engineer, AEE engineer ಮತ್ತು ಶಿವಸ್ವಾಮಿ ಅವರೇ ಇದಕ್ಕೆ ಆಗೋ ಪರಿಣಾಮ ಎಲ್ಲ ಕಟ್ಕೊಡ್ಬೇಕು, ಅವ್ರದ್ದೇ ಜವಾಬ್ದಾರಿ.
ಹ್ಞೂ ಹ್ಞೂ ಹ್ಞೂ.
ಕಂಟ್ರಾಕ್ಟ್ರು ಏನು ಮಾಡಿದಾರೋ ಬಿಟ್ಟಿದಾರೋ ನಮಗೆ ಗೊತ್ತಿಲ್ಲ, ಕೆಲಸ ನಿರ್ವಹಿಸಬೇಕಾದವರು ಇವರು. ಕಂಟ್ರಾಕ್ಟರ್ದು ನಮ್ಗೆ ಜವಾಬ್ದಾರಿ ಇಲ್ಲ, ಕಂಟ್ರಾಕ್ಟರ್ ಕೆಲಸ ತಗೋಬೇಕಾದ ಇಂಜಿನಿಯರು, ಅವರು ಕೆಲಸ ತಗ ಯಾವ ರೀತಿ ಮಾಡ್ಕೊಂಡಿರೋ ಕಾಮಗಾರಿನ ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಬಂದು ತಡೆ ಮಾಡಿದ್ರು ಕೆಲಸ ಈ ಥರ ನಿರ್ವಹಿಸಿ ಕರೆಕ್ಟಾಗಿ ಕೆಲಸ ಮಾಡಿ, ಟಾರೆಣ್ಣೆ ಸರಿಯಾಗಿ ಆಗ್ತಾ ಇಲ್ಲ, ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಜನಗಳು ಬೀಳ್ತಾರೆ, ಹಳ್ಳ ಬೀಳುತ್ತೆ. ನೋಡಿ ಅಲ್ಲಿ ಉಳಿದಿರೋ ಜಲ್ಲಿನ 5 ಲೋಡ್ 6 10 ಲೋಡ್ ಜಲ್ಲಿ ಉಳಿದಿದೆ. ನಮ್ಮ APM ಗುಡ್ಡೆ ಹಾಕೊಂಡವ್ರೆ, ಯಾರ್ಯಾರು ಬೇಕಾದ್ರೂ ತುಂಬ್ಕೊಯ್ತವ್ರೆ. ಆ ಮಣ್ಣನ್ನ ತೆಗೆದು ಆ ಜಲ್ಲಿನ ಕರೆಕ್ಟಾಗಿ ಆ ಹೊಂಡ ಮಾಡಿರೋದಕ್ಕೆ, ಪೈಪ್ ಹೊಂಡ ಮಾಡಿರೋದಕ್ಕೆ ಮೆಟ್ಲಿಂಗ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಮೆಟ್ಲಿಂಗ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಮೆಟ್ಲಿಂಗ್ ಏನು ಮಾಡಲಿಲ್ಲ ಅವರು. ಬಂದರು ಟಾರ್ ಹಾಕಿದ್ರು ಹಾಕ್ಬಿಟ್ರು, ಅದೇ ಮಣ್ಣು ಮೇಲೆ ಹಾಕಿದ್ರು, ಅದೇ ಮಣ್ಣು ಮೇಲೆ ಹಾಕಿದ್ರು, ಹೋಯ್ತಾ ಇದ್ರು. ನಾವು ತಡೆ ಹಿಡ್ದು ಅವತ್ತು ಕೇಳಿದ್ವಿ. ಇದಕ್ಕೆಲ್ಲ ಸತೀಶ್ ಅವರು ಶಿವಸ್ವಾಮಿ ಅವರೇ ಹೊಣೆ. ಈ ರೋಡ್ ಅನಾಹುತಕ್ಕೆ ಇದಕ್ಕೆಲ್ಲ ಜವಾಬ್ದಾರಿ ಅವರಿಬ್ಬರೇ ಹೊಣೆ.
ಇಲ್ಲ, ಅವ್ರ ಸಂಬಳದಿಂದ ಇಟ್ಕೊಂಡು ಸರ್ಕಾರ ಕೊಡ್ಬೇಕಾಗತ್ತೆ ಅಲ್ವೇ?
ಖಂಡಿತ ಮಾಡ್ಬೇಕಾದ ಕೆಲಸನ ಅವ್ರಿಗೆ.
ಇವ್ರಿಗೆ ಬಿಲ್ಲು ಆಗ್ಬಾರ್ದು, ಅವ್ರ ಸಂಬಳನೂ ಬರಬಾರ್ದು.
ಯಾಕೆಂದ್ರೆ ಅವರು ಡಾಮರೀಕರಣ ಮತ್ತು ಕಾಮಗಾರಿ ಇದೊಂದೇ ಲೆಕ್ಕಕ್ಕಲ್ಲ ಅದು. ಇಲ್ಲಿ ಜನಕ್ಕೆ ಬಿದ್ದು ನೋವಾಗಿರೋದು ಅವ್ರು ಅನುಭವಿಸ್ಬೇಕು. ಅವರು ಇವ್ರು ಬಿದ್ರು ಗೊತ್ತಾಯ್ತೆ, ಇವರು ಐಸಾಮ ಆರಾಮೇ ಕಾರಲ್ಲಿ ಓಡಾಡ್ತಾರೆ, ಇವ್ರಿಗೆ ಆರಾಮ ಐಸಾಮೆ ಕಾರಲ್ಲಿ ಓಡಾಡೋರ್ಗೆ ಸ್ಕೂಟ್ರಲ್ಲಿ ಹೋಗಿ ಬೀಳೋರ್ಗೆ ಕಷ್ಟ ಗೊತ್ತಾಗೋಲ್ಲ.
ಬನ್ನಿ, ಆ ಪ್ಲೇಸ್ ತೋರಿಸ್ ಬನ್ನಿ. ರಮೇಶ್ ಅವರೇ, ನೀವು ಕೂಡ ವಿಡಿಯೋ ಕಳಿಸಿದಿರಿ ಆಯಿತಾ?
ಹೌದು ಸರ್, ಕಳಿಸಿದ್ದೀವಿ ಕಳಿಸಿದ್ದೀವಿ.
ನೋಡಿ, ಇದು ಹೊಂಡ ಬಿದ್ದಿದೆ, ಮಾಡಿ 20 ದಿನ ಆಗಿಲ್ಲ ಆಯಿತಾ?
ಹೌದು ಹೌದು ಸರ್.
ಅದು ಮಳೆನೂ ಇರಲಿಲ್ಲ, ಈಗ ಒಂದು ವಾರದಿಂದ ಮಳೆ ಬರ್ತಾ ಇರೋದು.
ಈ ಮಳೆ ಇಲ್ಲ, ಈಗ ಇನ್ನೂ ದೊಡ್ಡದಾಗಿದೆ ಸರ್, ಇನ್ನೂ ದೊಡ್ಡದಾಗ್ತಾ ಇದೆ ಈಗ, ಅದು ದೊಡ್ಡದಾಗುತ್ತೆ.
ಹಾಂ, ಮಳೆ ಈಗ ಬರ್ತಾ ಇರೋದು. ಅವ್ರು ಮಾಡಿದಾಗ ಬಿಸಿಲು ಬೇಕಾದಂಗೆ ಬಿಸಿಲಿತ್ತು.
ಹೌದು ಸರ್. ಇತ್ತು, ಬಿಸಿಲಿತ್ತು, ಬಿಸಿಲಿದ್ದಾಗಲೇ ಗುಂಡಿ ಬಿದ್ದಿದೆ.
ಹಾಂ, ಏನು
ಇನ್ನು ಮಳೆಯಲ್ಲಿ ಕೇಳೋಂಗೆ ಇಲ್ಲ. ಮತ್ತು ಮೇನ್ ಸರ್, ಈಗ ಇದಾಕಿದ್ದಾರೆ ನೋಡಿ, ಹೈವೇಲಿ ಲೈಟ್ಗಳು ಹಾಕಿದಾರಲ್ಲ, ಸುಮ್ಮನೆ ನೆಪ ಮಾತ್ರಕ್ಕೆ ಸರ್ ಹಾಕಿರೋದು ಅದನ್ನು.
ತಾರೆಲ್ಲ ಎದೊಳ್ತಾ ಇದೆಯಲ್ಲ? ಹ್ಞೂ
ಅದು ಉರಿ ಐತನೋ ಇಲ್ಲೋ ಏನ ಬಿಲ್ ತಗೋಬೇಕಾಯ್ತು ತಗೊಂಡ್ರು. ಅದು ಯಾರು ಸಂಬಂಧಪಟ್ಟವ್ರೆ, ಮುನ್ಸಿಪಾಲ್ಟಿಯವ್ರು ಸಂಬಂಧಪಟ್ಟವ್ರೆ, ಅವರು ಮಾತಾಡ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲೇ ನೋಡಿ ಸರ್, ತೋರಿಸ್ತೀವಿ ಅದನ್ನ.
ಹ್ಞೂ
ಇದರಲ್ಲಿ ಯಾರು ಬಿದ್ದು ಸತ್ತರೆ ಯಾರು ಕೇಳ್ತಾರೆ ಸರ್ ಅಲ್ಲಿ?
ಯಾವುದು ಇದಾ?
ನೋಡಿ ಸರ್, ಅಲ್ಲಿ ಅದು ಹೈವೇ ರೋಡಲ್ಲಿ ಹಂಗೆ ಹಾಕಿದ್ರೆ ಕತ್ಲೆ ಹೊತ್ತಲ್ಲಿ ಲೈಟ್ ಇರಲ್ಲ ಸರ್ ಅಲ್ಲಿ.
ಹ್ಞೂ ಹ್ಞೂ
ಯಾವ ಗುಂಡಿಗಳು ನೋಡಿ, ನಮ್ಮ ಸ್ನೇಹಿತರೆ ಮಾತಾಡಿದ್ದಾರೆ, ಇದಕ್ಕೆಲ್ಲ ಇಂಜಿನಿಯರು ಇವರೇ ಕಾರಣ. ಈ ಸರ್ಕಾರ ಇದನ್ನ ಗಮನಕ್ಕೆ ತಗೋಬೇಕಷ್ಟೇ ಅಷ್ಟೇ ಸರ್. ನಾವು ಹೌದು,
ಸಂಬಂಧಪಟ್ಟ ಇಲಾಖೆಯವರು ಇನ್ನು ಎಲ್ಲ ಶಾಮೀಲಾಗಿದ್ದಾರೆ ಹಂಗೆ ಅಂತ ಇವರು.
ಸಾಮೀಲ್ ಆಗದೆ ಈ ಕೆಲಸ ನಡೆಯುತ್ತಾ ಸರ್? ಸಾಮೀಲ್ ಆಗಿದ್ದಾರೆ, ಬಾಯಿ ಬಿಟ್ಟು ಹೇಳ್ಬೇಕು ಅದನ್ನ.
ಹಾಂ ಹಾಂ ಹ್ಞೂ ಹ್ಞೂ
ಕಣ್ಣಾರೆ ನೋಡಿದ್ರೆ ಸಾಕು ಸಾಕ ಗೊತ್ತಾಗುತ್ತಲ್ಲ ಸರ್, ಸಾಮೀಲ್ ಆಗಿದೆ ಇಲ್ಲ ಅಂತ.
ಕಾಂಟ್ರಾಕ್ಟರ್ ಜೊತೆಗೆ ಇಂಜಿನಿಯರ್ ಸೇರಿ ಶಾಮೀಲಾಗಿರೋದು.
ಸಾಮೀಲಾಗೆ ಈ ಕೆಲಸ ನಡೆದಿರೋದು ಸರ್.
ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳನ್ನ ಇವರು ಟೆಂಡರ್ ಪ್ರಕ್ರಿಯೆ ಮಾಡಿ ಯಾರ್ಯಾರಿಗೋ ಕೊಟ್ಕೊಂಡು ಕೆಲಸ ಮಾಡೋರಿಗೆ ಎಲ್ಲ ಇವತ್ತು ಈ ಥರ ಎಲ್ಲ ಮಾಡ್ಕೊಂಡಿಸಿದ್ರೆ
ಏನು ಮಾಡ್ತಾರೆ ಸರ್? ಅಲ್ಲ ಸರ್, ಮೇ 1ನೇ ತಾರೀಕಲ್ಲಿ ಕಾರ್ಮಿಕ ದಿನಾಚರಣೆಯಲ್ಲಿ ಎಲ್ಲ ಫ್ರೀ ಬಿಡಬೇಕು ಇವ್ರು. ಅವತ್ತು ಕರ್ಕೊಂಡು ಬಂದು ಕೆಲಸ ಮಾಡಿಸ್ತಾರಲ್ಲ ಸರ್, ಇವ್ರಿಗೆ ಏನು ಮನ್ಸತ್ವ ಇಲ್ವಾ ಸರ್? ಇವ್ರಿಗೆ ಮನ್ಸತ್ವ ಇಲ್ವಾ ಅವ್ರಿಗೆ?
ಇವ್ರಿಗೇನು ಗೊತ್ತೇ, ಇವರು ಮಾಧ್ಯಮಕ್ಕೂ ಎದುರಲ್ಲ, ಅಧಿಕಾರಿಗಳು ಎದುರಲ್ಲ, ಇವ್ರಿಗೆಲ್ಲ ರಾಜಕೀಯ ಎಲ್ಲರಿಗೂ ಆಶೀರ್ವಾದ ಇರ್ತದೆ ಇವ್ರಿಗೆ, ಜನಪ್ರತಿನಿಧಿಗಳದು.
ಆಶೀರ್ವಾದ ಇರಲಿ, ಅವ್ರ ಮನೆಗೆ ಹೋಗಿ ಕಸ ಗುಡಿಸ್ಲಿ ಬಿಡಿ ಸರ್.
ಹ್ಞೂ
ಏನು MP ಮನೆಗೆ, MLA ಮನೆಗೆ, ಮಿನಿಸ್ಟ್ರ್ ಮನೆಗೆ ಹೋಗಿ ಕಸ ಗುಡಿಸ್ಲಿ ಬಿಡಿ, ಅಲ್ಲಿರ್ಲಿ.
ಹ್ಞೂ ಹ್ಞೂ
ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡಿ.
ಟ್ಯಾಕ್ಸ್ ದುಡ್ಡು ನಮ್ದಲ್ವನ್ರಿ?
ಇನ್ಯಾರು MLA ಕೊಡ್ತಾರ ನಮ್ಮ ದುಡ್ಡೇನೆ, MP ಕೊಡ್ತಾರೆ, CM ಕೊಡ್ತಾರೆ, PM ಕೊಡ್ತಾರೆ ನಮ್ಮ ದುಡ್ಡೇನೆ ಅಲ್ವೇ?
ಹಾಂ ಹೌದು.
ಕೆಲಸ ಮಾಡ್ರಿ ಜನಗಳಿಗೆ ಕೊಟ್ಟು.
ಹಾಗಾಗಿ ಇವ್ರು ಹಾಕಿರುವಂಥ ಡಾಮರೀಕರಣಕ್ಕೆ ನೀವು ಖಂಡಿಸ್ತೀರಾ?
ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ ಓಕೆ, ಒಂದು ಕೆಲಸ ಮಾಡಿ, ನೀವು RT ಹಾಕ್ಬಿಟ್ಟು ಇದು ತಗೊಳ್ಳಿ, ಮಾಹಿತಿ ತಗೊಳ್ಳಿ, ಆಯಿತಾ?
ನೀವೇ ಕಣ್ಣಾರೆ ನೋಡಿ ತೋರಿಸ್ತೀವಿ. ಹೌದು ಸರ್, ಸರಿ ಸರ್,
ಇದೇನು ಬಂದು ಎಲ್ಲ ಪರೀಕ್ಷೆ ಮಾಡಲಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳು. ಕಳಿಸ್ತೀನಿ ವಿಡಿಯೋನ.
ಸರಿ ಸರ್, ಸರಿ.
Thank you Ramesh.